Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇದು ಮದುವೆ ಬ್ಲಾಗು ಇನ್ನೂ ಕಂಪ್ಲೀಟಾಗಿ ಆಗೇ ಇಲ್ಲ. ಇವಾಗ ನಾವೆಲ್ಲ ಪೂಜೆ ಮಾ ಲಾಸ್ಟ್ ಬ್ಲಾಗೆಲ್ಲ ನೀವು ನೋಡಿದ್ದೀರಾ. ಇವತ್ತಿನ ದಿನ ನಾವು ಅಂದ್ರಗಂಬ ಹಾಕುವಂಥ ಒಂದು ಶಾಸ್ತ್ರ, ಹಾಗೆ ಬಳೆ ಶಾಸ್ತ್ರ ಮತ್ತು ರಾತ್ರಿ ಅರಿಶಿಣ ಶಾಸ್ತ್ರನ ಮಾಡ್ತಾಯಿದ್ದೀವಿ. ಇದಕ್ಕೆ ಚಟ್ಟು ಅಂತ ಕರೀತಾರೆ. ಸೊ ಇದನ್ನು ಎಲ್ಲ ಮದುವೆಗಳಲ್ಲಿ ಅಥವಾ ದೇವ್ರು ಮಾಡಿದರೆ ಎಲ್ಲ ಕಟ್ತಾರಂತೆ. ಸೊ ಇದ್ರ ಬಗ್ಗೆ ನಮಗೇನಷ್ಟು ಗೊತ್ತಿರಲಿಲ್ಲ. ಮನೆಯಲ್ಲೆಲ್ಲ ಹಿರಿಯರು ಏನಿರ್ತಾರಲ್ವ, ಸೇ ಅವರೆಲ್ಲ ಕಟ್ತಾಯಿದ್ರು ಅದನ್ನು. ಅದನ್ನು ಯಾವ ರೀತಿ ಕಟ್ತಾರೆ ಏನು ಅಂತ ನಾನು ಇದರಲ್ಲಿ ಆ ಕ್ಲಿಪ್ನ ಆ್ಯಡ್ ಮಾಡ್ತೀನಿ. ಆಮೇಲೆ ಅವ್ರು ಕಟ್ತಾ ಇದ್ದಾರೆ. ನಾನೀಗ ಬಳೆ ಶಾಸ್ತ್ರ ಮಾಡ್ತಾ ಇದ್ದಾರಲ್ವ, ಸೊ ಅಲ್ಲಿ ನನ್ನ ಕರೀತಾ ಇದ್ದಾರೆ, ನಾನು ಅಲ್ಲೇ ಹೋಗಬೇಕು. ಯಾಕಂದರೆ ಮನೆ ಮಗಳೇ ಮೊದಲು ಬಳೆ ಹಾಕಿಸ್ಕೋಬೇಕಂತೆ, ಹಾಗೆ ಬಳೆ ಶಾಸ್ತ್ರದ ಪೂಜೆ ಕೂಡ ಅವರೇ ಮಾಡಬೇಕು, ಹಾಗೆ ಉಡಿ ಕೂಡ ಅವರೇ ತುಂಬಿಸ್ಕೋಬೇಕು ಅಂತ ಹೇಳಿದ್ದಕ್ಕೆ ನಾನಿಲ್ಲಿ ಬಂದಿದ್ದೀನಿ.
ಬಳಿ ಕಂಬಂದು ಉಡಕ್ಕೆ ಕಾಕ.
ಎಲ್ಲರಿಗೂ ನೋಡಿದ್ದೀನಿ, ಜೋಳನೇ ಉಡಿ ತುಂಬ್ತಾರೆ. ಅಕ್ಕಿ ಲಗ್ನ ತಾಳಿ ಕಟ್ಟೋ ಶಾಸ್ತ್ರದಲ್ಲಿ ಜೋ ಅಕ್ಕಿಯನ್ನು ಯೂಸ್ ಮಾಡ್ತಾರಂತೆ. ನೋಡಿ, ಈ ರೀತಿಯಾಗಿ ಇದನ್ನು ಚಟ್ಟನ್ನ ಕಟ್ಟಿದ್ದಾರೆ. ಇದು ಕಟ್ಟಾದ ತಕ್ಷಣ ನನಗೆ ಕರೆದ್ರು. ಸೊ ಇದಕ್ಕೆ ಇವಾಗ ಪೂಜೆನ ಮಾಡ್ತಾರೆ. ಪೂಜೆ ಮಾಡಿ ಹಾಗೆ ದೇವ್ರ ನಾಮವನ್ನು ಜಪ ಮಾಡ್ತಾರಂತೆ. ಇದಕ್ಕೆ ಮತ್ತೆ ನಾನು ಕರೆದ ತಕ್ಷಣ ನಾನಿಲ್ಲಿ ವಿಡಿಯೋ ಮಾಡಲಿಕ್ಕೆ ಬಂದೆ. ಅಲ್ಲಿ ಬಳೆ ಕೂಡ ಪೂಜೆ ಮಾಡಬೇಕು, ಹಾಗೆ ಇದನ್ನು ಸ್ವಲ್ಪ ವಿಡಿಯೋ ಮಾಡಿಕೊಂಡು ಬಳೆ ಹಾಕಿಸ್ಕೊಳ್ಳಿಕ್ಕೆ ಹೋಗಬೇಕು. ಮೊದಲಿಗೆ ಮನೆ ಮಗಳಾಗಿರೋ ಇರೋರಂತೆ ಹಾಕಿಸ್ಕೋಬೇಕಂತೆ. ನಾನು ಹಾಕಿಸಿದ್ರು ಬರುತ್ತೆ, ಹಾಗೆ ನಮ್ಮ ಅತ್ತೆಯವರು ಕೂಡ ಅವರು ಮನೆ ಮಕ್ಕಳಲ್ವ, ಸೊ ಅವ್ರು ಹಾಕಿಸಿದ್ರು ಬರುತ್ತೆ. ಆದರೆ ನೀನೇ ಹಾಕಿಸ್ಕೋ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾನು ಹೋಗಿ ಬಳೆನ ಪೂಜೆ ಮಾಡಿ ಹಾಕಿಸ್ಕೊಂಡೆ. ನಮ್ಮ ಅತ್ತೆ ಕೂಡ ಅಲ್ಲಿ ಪೂಜೆ ಮಾಡ್ತಾಯಿದ್ರು. ಅವರು ನೀನು ಹಾಕಿಸ್ಕೊ ಅಂತ ಹೇಳಿದ ತಕ್ಷಣ ನಾನು ಬಳೆ ಹಾಕಿಸ್ಕೊಂಡು ಬಳೆ ಹಾಕಿಸ್ಕೋಬೇಕಾಗಿತ್ತು. ಸೊ ಈ ರೀತಿಯಾಗಿ ಇದನ್ನು ದೇವ್ರ ಮನೆಯಲ್ಲಿ ಕಟ್ತಾರೆ. ಇದಕ್ಕೆ ಯಾಕೆ ಕಟ್ತಾರೆ ಏನು ಅಂತ ಅಷ್ಟು ನನಗೆ ಗೊತ್ತಿಲ್ಲ. ಸೊ ಇದರೊಳಗಡೆ ಎಲ್ಲ ಕರ್ಜಿಕಾಯಿ ಏನೇನೋ ಕಟ್ಟಿದ್ದಾರೆ, ಬಾಳೆಹಣ್ಣು, ಎಲೆ, ಅಡಿಕೆ, ನಿಂಬೆಹಣ್ಣು ಏನೇನೋ ಒಟ್ಟು ಕಟ್ಟಿದ್ದಾರೆ. ಸೊ ತುಂಬ ಲಾಂಗ್ ಆಗುತ್ತೆ ವಿಡಿಯೋನ ನಾನು ಆ್ಯಡ್ ಮಾಡಿದರೆ, ಅದಕ್ಕೆ ಸ್ವಲ್ಪ ಕ್ಲಿಪ್ನ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ.
ಆ ಬಾಕ್ಸ್ನಾಗ ಹಾಕಿಟ್ಟೆ.
ಹಾಕಿಟ್ಟೆ.
ಹಾ, ಹಾಕಿಟ್ಟೆ.
ಇದು ಪೆನ್ ನೋಡಿ.
ಹೊನ್ನಮ್ಮ ನಿನ್ನ
ನಾಲ್ಕು
ಅವಳಿ ಹೊನ್ನಮ್ಮ ನಿನ್ನ
ನಾಲ್ಕು
ಆ
ಸಡವಾನಿ ನಾಲ್ಕು ಜಕವಾನಿ ನಾಲ್ಕು
ಚೊಡಮ್ಮ
ನಾಲ್ಕು
ಎಂಟರ್ ಚೊಡಮ್ಮ
ನಾಲ್ಕು
ಮಾತಂಗಿ
ಯಮ್ಮಿನ ತಂಗಿ ನಾಲ್ಕು
ಮಣಿ ಚೋಡಮ್ಮ
ನಾಲ್ಕು
ರಾಮ ರಾಮ ಗೋವಿಂದ.
ಗೋವಿಂದ ಗೋವಿಂದ ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ ಗೋವಿಂದ.
ಬಿಟ್ಟು ಹೋಗ್ಬೇಡ
ಇಲ್ಲ, ಕಾಲ ಹೊರಗೋಯ್ತೀಯ.
ಏನ?
ಅಂತಾರ ಮತ್ತ.
ಒಂದ್ ರೂಪಾಯಿ ಐನೂರ ಒಂದ್ ರೂಪಾಯಿ ಇಡ್ಬೇಕು.
ಹಾ.
ಏನು ಸುಧಾರಿಸ್ಕೊ ನನ್ನ ಮಕ್ಕಳು ಫಸ್ಟ್ನೇ ಪಗಾರ ನಿನಗೆ.
ನಿನಗೆ
ಏನ್ ಏನ್ ಮಾಡೋದು?
ಯಾಕೆ ಬಾಳ ಮಂದಿ ಪಗಾರ ನೋಡಿ.
ಫಸ್ಟ್ನೇ ಪಗಾರ ನನಗೆ ಕೊಡ್ತಾರ ಅಂತಂದು
ಅಯ್ಯೋ, ಸೂಪರ್.
ಬಂಗಾರ ಮಾಡಿಸ್ಕೊಟ್ಟು ತಗೊಂಡ್ರ.
ನಮ್ ದೇವ್ರು ದೇವ್ರು ಮಾಡಿಸ್ಕೊಟ್ಟವು ಏನೇ ಮತ್ತ ತವ್ರ ಮನಿಂದ ತಂದಾಗ ಕಾಣ್ತಾನ ನಮಗ.
ನಮ್ಮ ಮಕ್ಕಳ ತಾಳಿ ಕಟ್ಟಿರಿಲ್ಲ.
ಯಾರು ಸುಮ್ ಕೂತಾಳ ವಾಯವ್ವ.
ನಿಮ್ಮ
ಯಾರ್ ಏನು ಕೇಳ್ಬೇಡ್ರಿ ನೀವು ಅಂತಂದು ತುಂಬಿಸ್ಯಾರ. ಯಾಕ ಇದ್ರ ಕಟ್ಟಿ ಎಲ್ಲ ಇದಾವಲ್ವ? ಇಲ್ಲ, ನಿನ್ ಬಿಡ್ಸ್ಕೊಂಬಂದ್ರ ಮೂವತ್ತೆರಡ್ ಸಾವಿರ.
ಚಲೋ ಮತ್ತ.
ಅವ್ರವ್ರ ಚಂದ ಇದ್ರು ಸಾಕು, ಯಾರು ಬಂಗಾರ ಬಿಡ ಬಂದಿಲ್ಲ.
ಹಿಂಗಿಟ್ಟ ಆನ್ ಮಾಡೇನಿ, ಹಿಂಗಟ್ಟ ಗಿಡದಾಟ.
ಏ ಕಾಣ್ತಾಳ, ಚಂದ ಕಾಣ್ತಾಳ. ನಾವೇನ್ ಕಣ್ ಮುಚ್ಕೊಂಡವ ಏನ ನಮ್ಮನ್ ಸುಮ್ ತೆಗ್ದಾಳ.
ಕಳ್ಸ ತಗಂಬ.
ಚಟ್ ಅಂತ ಏನಿತ್ತಲ್ವ, ಸೊ ಅದನ್ನು ಪೂಜೆ ಮಾಡಿಬಂದು ಮತ್ತೆ ಇಲ್ಲಿ ಬಳೆ ಶಾಸ್ತ್ರಕ್ಕೆ ಪೂಜೆ ಮಾಡಬೇಕು ಅಂತ ಹೇಳಿ ಬಳೆಗಳು ಮತ್ತು ಮೆಹಂದಿ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿಕೊಂಡು ಅವರೇನು ಬಳೆ ಹಾಕಿಸ್ಲಿಕ್ಕೆ ಬಂದಿದ್ರಲ್ವ, ಸೊ ಅವ್ರಿಗೂ ಕೂಡ ಉಡಿ ತುಂಬಿ ಅವ್ರಿಗೇನು ಕೊಡೋದಿತ್ತಲ್ವ ದುಡ್ಡು ಅದೇನೋ ಕೊಡ್ತಾರೆ ದಕ್ಷಿಣೆ, ಅದನ್ನೆಲ್ಲ ಕೊಟ್ಬಿಟ್ಟು ಪೂಜೆ ಮಾಡಿಕೊಂಡು ಮೊದಲಿಗೆ ನಾನು ಬಳೆ ಹಾಕಿಸ್ಕೊಂಡು ಉಡಿ ಅಕ್ಕಿನ ಹಾಕಿಸ್ಕೋಬೇಕಂತೆ ಮೊದಲಿಗೆ. ಸೊ ಅದಕ್ಕೆ ಮನೆ ಮಗಳಿಗೆ ಮೊದಲು ನನಗೆ ಉಡಿ ಅಕ್ಕಿ ಹಾಕಬೇಕು ಅಂಥೇಳಿ ಫಸ್ಟ್ ಬಳೆನ ನಾನೇ ಹಾಕಿಸ್ಕೊಂಡಿದ್ದು. ಅದಾದ ನಂತರ ನಮ್ಮೂರಲ್ಲಿ ಎಲ್ಲ ಪ್ರತಿಯೊಂದು ಮನೆ ಎಲ್ಲ ಹೆಣ್ಮಕ್ಳಿಗೂ ಕೂಡ ಬಳೆ ಹಾಕಿಸ್ತಾರೆ. ಎಲ್ಲರೂ ಕೂಡ ಬರ್ತಾರೆ, ಬಂದು ಎಲ್ಲರೂ ಬಳೆ ಹಾಕಿಸ್ಕೊಂಡು ಹೋಗ್ತಾರೆ. ಸೊ ಬೆಳಗ್ಗೆಯಿಂದ ಹಿಡಿದು ಸಾಯಂಕಾಲದವರೆಗೂ ಎಲ್ಲ ಜನ ಬಂದು ಬಳೆಯನ್ನು ಹಾಕಿಸ್ಕೊಂಡು ಹೋಗ್ತಾರೆ. ಬಳೆಯನ್ನು ಹಾಕಿಸ್ಕೊಂಡು ಬಂದು ಬಳೆ ಹಾಕಿಸ್ಕೊಂಡು ಹೋಗ್ತಾರೆ. ಎಲ್ಲರ ಮನೆಗಳಿಗೆ ಹೋಗ್ಬಿಟ್ಟು ಬಳೆಯನ್ನು ಹಾಕಿಸ್ಕೊಂಡು ಬರ್ತಾರೆ. ಪ್ರತಿಯೊಬ್ಬರಿಗೂ ಬಳೆಯನ್ನು ಹಾಕಿಸುವಂಥ ಶಾಸ್ತ್ರ. ನಮ್ಮೂರಲ್ಲಿ ಎಷ್ಟು ಜನ ಹೆಣ್ಮಕ್ಳಿದ್ದಾರೆ ಅಷ್ಟು ಜನ ಹೆಣ್ಮಕ್ಳಿಗೂ ಬಳೆಯನ್ನು ಹಾಕಿಸ್ಬೇಕು. ನಾನಿಲ್ಲಿ ಬಳೆಯನ್ನು ಹಾಕಿಸ್ಕೊಳ್ತಾ ಇದ್ದೀನಿ. ನಂದು ಕೈ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ತುಂಬ ಚಿಕ್ಕ ಸೈಜ್ ಬಳೆನ ಹಾಕ್ತಾಯಿದ್ರು ನನಗೆ ಅವರು. ಇಲ್ಲಿ ನಮ್ಮ ಅತ್ತೆ ಎಲ್ಲ ಸ್ವಲ್ಪ ರೆಡಿ ಮಾಡಿ ಉಡಿಯಕ್ಕಿ ಬಂದವರಿಗೆಲ್ಲ ಉಡಿಯಕ್ಕಿ ಹಾಕಬೇಕಲ್ವ, ಸೊ ಅದನ್ನು ಕೂಡ ರೆಡಿ ಮಾಡಿದರು. ಈ ಉಡಿಯಕ್ಕಿ ಏನು ರೆಡಿ ಮಾಡಿಟ್ಟಿದ್ದಾರಲ್ವ, ಸೊ ಇದನ್ನು ನನಗೆ ಕೊಡಬೇಕು ಅಂತ ಹೇಳಿ ಜೋಳದ ಮೇಲೆ ಇಟ್ಟಿದ್ದಾರೆ. ಮತ್ತು ಇಲ್ಲಿ ಬಾಕಿ ಮರದಲ್ಲಿ ಏನು ಇಟ್ಟಿದ್ದಾರಲ್ಲ, ಸೊ ಅದು ಬಳೆಗಾರ ಬಳೆ ಹಾಕಿಸ್ಲಿಕ್ಕೆ ಹಾಕ್ಲಿಕ್ಕೆ ಬಂದಿದ್ದಾರಲ್ವ, ಸೊ ಆ ಹೆಣ್ಮಗಳಿಗೆ ಅದನ್ನು ಕೊಡಬೇಕಂತೆ. ಬಾಗಿನ ಟೈಪ್ ಕೊಡ್ತಾರಲ್ವ ಮರದಲ್ಲೇ ಹಾಕಿ, ಸೊ ಅದನ್ನು ಕೊಡ್ತಾಯಿದ್ದಾರೆ. ನಾನಿಲ್ಲಿ ಪೂರ್ತಿಯಾಗಿ ನನ್ನ ಕೈಗೆ ತುಂಬ ಅಷ್ಟು ಬಳೆನ ಹಾಕಿಸ್ಕೊಂಡಿದ್ದೀನಿ. ನನಗೆ ಈ ರೀತಿ ಹಸಿರು ಬಳೆ ಹಾಕಿಸ್ಕೋಬೇಕಂದ್ರೆ ತುಂಬಾ ಇಷ್ಟ. ಅದಕ್ಕೆ ನಾನು ಕೈ ತುಂಬ ಬಳೆಯನ್ನು ಹಾಕಿಸ್ಕೊಂಡಿದ್ದೆ.
ಆ ಕಡೆ ಈ ಕಡೆ ಸರದಾಡ್ಲಿಕ್ಕೆ ಕೂಡ ಬಳೆಗೆ ಜಾಗ ಇರಲಿಲ್ಲ, ಅಷ್ಟು ಉದ್ದದಾಗಿ ಬಳೆನ ಹಾಕಿಸ್ಕೊಂಡಿದ್ದೆ ನಾನು. ಈ ರೀತಿ ಎಲ್ಲರ ಕೈಗೂ ಕಂಕಣ ಕೂಡ ಕಟ್ಟೋದು. ಕಂಕಣ ಕಟ್ಟಲಿಕ್ಕೆ ಅಂತಲೇ ಒಂದು ನಾಲ್ಕು ಜನ ಇದ್ರೂ ಕಡಿಮೆನೇ, ಯಾಕಂದರೆ ಬಂದವ್ರಿಗೆ ಎಲ್ಲರಿಗೂ ಕಂಕಣ ಕಟ್ಟಬೇಕು. ನಾವು ಒಂದಿನ ಮುಂಚೆನೇ ನಾನು ನಮ್ಮ ತಂಗಿಯರೆಲ್ಲ ಕೂತ್ಕೊಂಡು ತುಂಬ ಒಂದು ಐದುನೂರು ಮೇಲೆ ನಾವು ಕಂಕಣನ ಕಟ್ಟಿಟ್ಟಿದ್ವಿ, ಆದರೂ ಕಡಿಮೆ ಬಿದ್ದಿದ್ವು. ಮತ್ತು ಇಲ್ಲಿ ಬಳೆ ಹಾಕಿಸ್ಕೊಳ್ಳಿಕ್ಕೆ ಬರ್ತಾರಲ್ವ ಹೆಣ್ಮಕ್ಳಿಗೆ, ಅವ್ರಿಗೂ ಕೂಡ ಕಂಕಣ ಕಟ್ಟಿ ಉಡಿ ಅಕ್ಕಿ ಹಾಕಿ ಅವರಿಗೆ ಚ ತಿಂಡಿ ಮತ್ತು ಚಹಾ ಕೊಡಬೇಕಲ್ವ, ಸೊ ಅದಕ್ಕೋಸ್ಕರ ಬಂದವರಿಗೆ ಕಂಕಣ ಕಟ್ಟಬೇಕು ಅಂತ ಹೇಳಿ ನಮ್ಮ ಅತ್ತೆ ಮಕ್ಕಳೇನಿದ್ದಾರೆ, ನಮ್ಮ ಅತ್ತೆ ಮಕ್ಕಳು ಹಾಗೆ ನಮ್ಮ ತಂಗಿ ಕೂಡ ಇಲ್ಲಿ ಕಂಕಣ ಕಟ್ಟಲಿಕ್ಕೆ ರೆಡಿಯಾಗಿದ್ದಾರೆ.
ನಾಕಿನ ಮಾಡಿಲ್ಲ ಅಂದ್ರೆ ಹೆಂಗ? ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಇದನ್ನ ಹಚ್ಚಾಳ ಸ್ಟಿಕ್ಕರ್. ಝೂಮ್ ಹಾಕ್ರದನ್ನ. ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್. ಇಷ್ಟ್ ದಿವಸ ಎಲ್ಲ ಕೆಲಸ ಮಾಡಿ ಮಾಡಿ ಇವತ್ತು ಆರಾಮಿರ, ಇವತ್ತೆಲ್ಲ ಆರಾಮಿರಕ್ ಸಿಗ್ತೈತಿ. ಯಾಕೆ ಡಿಲವರ್ ಹಾಕೊಂಡ್ಲಿಲ್ಲ?
ಕಿಟಕಿ
ನಾನಿಲ್ಲಿ ಬಳೆನ ಹಾಕಿಸ್ಕೊಂಡು ಮತ್ತು ನಮ್ಮ ಅಜ್ಜಿ, ನಮ್ಮ ತಾಯಿಯವರ ತಾಯಿಯವರು ನನಗೆ ಉಡಿಯನ್ನು ತುಂಬ್ತಾ ಇದ್ದಾರೆ. ಜೋಳದ ಉಡಿಯನ್ನು ತುಂಬ್ತಾರಂತೆ. ಏಕೆ ಯಾಕೆ ಅಂತ ಕೇಳಿದೆ. ಸೊ ಕೆಲವೊಬ್ಬರಿಗೆ ಗೊತ್ತಿಲ್ಲ, ಎಲ್ಲರೂ ನಡೆಸ್ಕೊಂಡು ಬಂದಿದ್ದಾರೆ ಅಂತ ಹೇಳಿ ಮಾಡ್ತಾ ಇದ್ದಾರೆ ಅಷ್ಟೇ. ಇದು ನಂಗೆ ಅನಿಸೋ ಮಟ್ಟಿಗೆ ಇದು ಎರಡು ಬೇಳೆ ಆಗುವಂಥದ್ದು ಅಲ್ಲಲ್ವ, ಸೊ ಇದು ಪುಡಿ ಆಗುವಂಥದ್ದು, ಏಕದಳವಾಗಿರುವಂಥ ಒಂದು ಧಾನ್ಯ ಅನ್ನೋ ಕಾರಣಕ್ಕೆ ಹಾಕ್ತಾ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈ ಉಡಿಯನ್ನು ನಾವು ಎಲ್ಲಿ ಬಿಟ್ಟು ಹೋಗಬಾರ್ದಂತೆ, ನಾವು ಗಂಡನ ಮನೆಗೆ ಹೋಗುವಾಗ ತೊಗೊಂಡು ಹೋಗಬೇಕು. ನೀನು ಎಲ್ಲ ನಿಂದು ಉಡಿಯನ್ನು ನೀನು ನಿನ್ನ ಬ್ಯಾಗಲ್ಲಿ ಇಟ್ಕೊ, ನಿನಗೆ ಎಷ್ಟು ಉಡಿ ತುಂಬ್ತಾರಲ್ವ, ಸೊ ಅಷ್ಟು ಉಡಿಯನ್ನು ನೀನು ಬ್ಯಾಗಲ್ಲಿ ತುಂಬ ಹಾಕ್ಕೊಂಡಿಟ್ಕೊ, ಅದನ್ನು ನಿನ್ನ ಜೊತೆಗೆ ನೀ ತೊಗೊಂಡೋಗು, ಇಲ್ಲಿ ತವ್ರ ಮನೆಯಲ್ಲಿ ಬಿಟ್ಟು ಹೋಗಬೇಡ ಅಂತ ನಮ್ಮ ಅಜ್ಜಿ ನನಗೆ ಹೇಳ್ತಾಯಿದ್ರು. ಇಲ್ಲಿ ಎಲ್ಲ ಚೆಟ್ ಕಟ್ಟಲಿಕ್ಕೆ ರೆಡಿ ಮಾಡಿದ್ದೀವಿ.
ಹಿಂಗ ಹಿಂಗ ಅವ ಹಂಗ್ ಪೋಣ್ಸ್ಕಟ್.
ಗಂಗಣ್ಣ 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 ಹಿಡ್ಕೋಬೇಕೇನು?
ಹುಷಾರಿ ಹುಷಾರಿ. ಹ್ಮ್ ಏ ತಮ್ಮ, ಹಿಂಗ ಹಿಂಗ್ ತಿರ್ಸ ಗಂಗಣ್ಣ.
ಹಾಂ ಹಾಂ ಹಂಗೆ ತಿರ್ಗಿಸ್ ಜಾಣ.
ಹ್ಞೂ.
ಅದು ತಿರುಗ್ತೈತ್ರ ಅದಟ್ಲದ.
ಇಲ್ಲ, ನೀನ್ ಇತ್ತ ಮಕ ಮಾಡು.
ತಿರ್ಗೋದಿಲ್ಲ ಅದು ಕಟ್ಟಿಂದೆ.
ಕಟಿನ್ ತಿರ್ಗೋದಲ್ಲ.
ಹಾಂ, ಇನ್ನೊಟ್ಟು ಮ್ಯಾಕ್ ಮಾಡ್ಬೇಕಾ ಎತ್ತಾಗ ಮಾಡ್ಬೇಕು ಹೇಳ ದೊಡವ.
ತಳಕ ಇರ್ಲಿ ತಗ, ಸಾಕು ಅಷ್ಟಕ.
ಇಷ್ಟಕ್ಕೆ ಸಾಕ?
ಈ ತೀರ ತೆಳಕಾಗ್ಲಿಲ್ಲ.
ಹ್ಞೂ ಹ್ಞೂ. ಏ ಇರ್ಲಿ ತಗೊಳವ.
ಇಲ್ಲ, ಹೈಟಿಗೆ ಐತ್ಲ ಅದು ನಿಮ್ದು.
ಸಾಕು ಸಾಕು.
ಸಾಕ.
ಹ್ಮ್. ಹುಡ್ರ ಪಡ್ರ ಹೊರ್ಕೊಂಡ್ ತಿನ್ನಕ್ ಮುಗುದಿಂದ.
ಹೌದಾ, ತಿನ್ಬೋದಾ?
ಹ್ಮ್ ಹ್ಮ್.
ಮತ್ತೆ ಕೆಳಗೆ ಮಾಡೋದನ್ನ ಕೆಳಗೆ
ಯಾರು ತಿನ್ಬೋದು ಅವ್ರವ್ರ ಕಂದು ಮದ್ವೆ ದಾರಿ ಮಾಡ್ತಾರೆ ಹಿಂದೆ.
ನಾ ತಿನ್ಬೋದಾ?
ನೀನು
ನಂಗಂದ್ ಫಸ್ಟ್ ಬಾಳೆಹಣ್ಣು ಹರ್ಕೊತೀನಿ.
ಏನಾರು ತಿನ್ನು.
ಹೌದಾ? ಒಲ್ಯವ ಬಾಳೆಹಣ್ಣು ಬೇಡ ನನಗೆ. ಚಟ್ ಕಟ್ಟೆ ಆಗಿದ ನಂತರ ನಾವಿಲ್ಲಿ ಅಂದ್ರಗಂಬನ ಹಾಕಲಿಕ್ಕೆ ರೆಡಿ ಮಾಡ್ತಾಯಿದ್ರು. ಅಂದ್ರಗಂಬನ ಅಲ್ಲಿ ಕಟ್ ತೆಗಿಲಿ ಗುದ್ದೆಲ್ಲ ತೋಡಲಿಕ್ಕೆ ಸಿಮೆಂಟ್ ಇದೆ ಅಂತ ಹೇಳಿ ಬಕೆಟ್ ಇಟ್ಬಿಟ್ಟು ಮಾಡಿದ್ದಾರೆ. ಎರಡು ಕಡೆ ಗುದ್ದು ತೋಡಿದ್ದಾರೆ, ಇಲ್ಲಿ ಸಿಮೆಂಟ್ ಇದೆ ಅನ್ನೋ ಕಾರಣಕ್ಕೆ ಹಾಗೆ ಬಕೆಟಲ್ಲಿ ಕೋಲನ್ನು ಇಟ್ಬಿಟ್ಟು ರೆಡಿ ಮಾಡ್ತಾರಂತೆ. ಸೊ ಅದಕ್ಕೆ ಹಾಲು ತುಪ್ಪ ಏನೇನೋ ಹಾಕಿಬಿಟ್ಟು ಏನೋ ಶಾಸ್ತ್ರನ ಮಾಡ್ತಾಯಿದ್ರು. ನಾನು ಆ ವಿಡಿಯೋ ಸ್ವಲ್ಪ ಕಾಮಿಡಿಯಾಗಿ ಇದೆ ನಮ್ಮ ಅತ್ತೆ ಜೊತೆ.
ಮ್ಯಾಕ್ ಕಟ್ಟದನ್ನ.
ಅದಿಲ್ಲ, ಅದ ಇದು ಕಚ್ಚಿ ಆಮೇಲೆ
ಅತ್ತ ಅತ್ತ ಗಿಡಿತೈ.
ಏಯ್ ಬ್ಯಾಡ ತಗ. ಏಯ್ ಬ್ಯಾಡ, ನಾನೆಲ್ಲ ದ್ಯಾಸ ಐತಿಲ್ಲ ನಿನಗೆ. ರಾತ್ರಿನ ಎದ್ರಿದಿ ಸುಮ್ ಪೂಜೆ ಮಾಡು.
ಇವತ್ತು ಹಚ್ಚಕ
ಬ್ಯಾಡ ತಗ, ನಿಮ್ ದಡ ಹೇಳ್ಕೊಟ್ಟಾಳ ನೋಡವ ಹೆಂಗೈತ್ ಬರ್ತ. ಅಲ್ಲ ನಿನ್ನ ಮಗ ರಾತ್ರಿನ ಏ ಈಗ ಬಂದಳಲ್ಲ ಮರಯ್ಯ ಅಂತಾನ. ರಾತ್ರಿನ ಅಲ್ಲ ಹೋಗ್ಯ ಹೂಸು ಅವನಿಗೆ. ಈಗ ಇಲ್ಲೇ ಅಂತ ಹೇಳ್ಯಾರ.
ಮಾರ್ಕ್ ಮಾಡ್ಯಾರ ಅಲ್ಲಿ ಅಲ್ಲಿ ಒಂದೈತೆ.
ಹ್ಮ್ ಇಪ್ಪತ್ತು ಇದಕ್ಕ ಇವತ್ತಿ ಚಂದ್ರ ಎಲ್ಲ ಹಚ್ಚ.
ಹಾಕ್ಬೇಕಾ ಇದಕ್ಕೆ?
ಒಂದ್ ಸಣ್ಣ ತಂಬರ್ಲಿ ಅಲ್ಲಿ.
ಏನ್ ಕೊಡು?
ಐತಿ.
ಅದ ಜಾಗಕ್ಕ ಐತಿ.
ನಡುವಿನ ಐತಿ, ನಡುವಿನ ಐತಿ.
ಡಬಲ್ ಇಡ್ಬೇಕಲ್ಲ,
ಜೊತೆಗೆ ಇದ್ರ ಎರಡನ
ಎರಡೆರಡು ಇಡ್ಬೇಕಲ್ಲ.
ಆ ಸಾಚು ಕೂಡ ತರ್ಬೇಕು, ಅಷ್ಟಪ್ಪನು ಬಿಗಿ ಆಗಲ್ಲ. ಅಲ್ಲಿ ಅದಾವ ಸಿಗ್ಸಾಕ್ ಬರ್ತೈತಿ. ಏ ಅವನು ಹೋಗಿಲ್ಲ. ಏ ಭವನಿ ತಾಯಿ ನೀ ಬಿದ್ದಿ ಕಾಲ ಚಪ್ಪಲಿ ಹಾಕಿ ಕಾಲ್ ಸುಡ್ತಾವ. ನೆಳಿಗೆ ಅದು ಅಲ್ಲಿರಪ್ಪ ಅಲ್ಲಿ. ಯಾಕಳ ಯಾಕ?
ಯಾರ ಹೆಸರು ಬಲ ಬಂದಿರುತ್ತೆ ಸೊ ಅವರೇ ಅಂದ್ರಗಂಬನ ಹಾಕಬೇಕಂತೆ. ಹನುಮಂತ ಅಂತ ಹೆಸರು ಬಂದಿರೋದ್ರಿಂದ ಇಲ್ಲಿ ನಮ್ಮ ಅಣ್ಣ ಹನುಮಂತ ಅಂತ ಹೇಳಿದ್ದಾರೆ. ಸೊ ಅವ್ರ ಕಡೆಯಿಂದ ಅಂದ್ರಗಂಬನ ಹಾಕಿಸ್ತಾ ಇದ್ದಾರೆ. ಮತ್ತು ಪೂಜೆ ಎಲ್ಲ ಮಾಡೋದು ಮದುವೆ ಆಗುವಂಥ ಹುಡುಗನೇ ಪೂಜೆ ಮಾಡಬೇಕು ಅಂತೇಳಿ ಅವನ ಕಡೆಯಿಂದ ನಮ್ಮ ಅತ್ತೆ ಮತ್ತು ನಮ್ಮ ದೊಡ್ಡಮ್ಮ ಅವರು ಹೇಳಿಕೊಟ್ಟು ಪೂಜೆನ ಮಾಡಿಸ್ತಾ ಇದ್ದಾರೆ. ಈ ರೀತಿ ಎಷ್ಟೊಂದು ಶಾಸ್ತ್ರಗಳನ್ನು ನೋಡಲಿಕ್ಕೆ ಸಿಗ್ತಾ ಇತ್ತು. ಹಾಗೆ ಇವತ್ತು ನೈಟ್ ಇವನಿಗೆ ಮದುಮಗನ ಮಾಡಬೇಕು. ಸೊ ಮದುಮಗನ ವಿಡಿಯೋ ಕೂಡ ನಾನು ನೆಕ್ಸ್ಟ್ ಅಪ್ಲೋಡ್ನ ಮಾಡ್ತೀನಿ.
ಸರಿ ಬೇ. ಹಾಂ, ಆರಾಮದ ಚಿಕ್ಕಮ್ಮ, ನೀವು ಆರಾಮದ್ರೆ? ಹಾಂ ಹಾಂ ಕೊಡಾತ.
ಏ, ಚಾ ಮಾಡಕ್ಕೆ ಕೊಡಕ್ಕೆ ಹೋಗಿ.
ಜಗ್ಗಿ.
ಆಕಿ ನೀಡೇ ಮಾಡಾಕ ಬಿಟ್ಬಿಟ್ಟಾವ.
ಏ, ಇದನ್ನ ಮದ್ವಿ ಕ್ಯಾಸೆಟಿಗೆ ಕೊಡೋದಿದ. ನಾನು ಹೇಳಿದ್ನಲ್ಲ, ಊರಲ್ಲಿರೋ ಎಲ್ಲ ಹೆಣ್ಮಕ್ಳು ವಿಡಿಯೋ ಬಂದು ಬಳೆ ಹಾಕಿಸ್ಕೊಳ್ತಾರೆ ಅಂತ. ಎಲ್ಲರದು ವಿಡಿಯೋ ಮಾಡಿದರೆ ತುಂಬ ಲಾಂಗ್ ಆಗುತ್ತೆ, ಅದಕ್ಕೋಸ್ಕರ ಕೆಲವೊಂದು ಕ್ಲಿಪ್ನ ಅಷ್ಟೇ ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ಮತ್ತು ಇವತ್ತಿಂದು ನೈಟ್ ಮದುಮಗನ ಮಾಡೋ ವಿಡಿಯೋ ನಾಳೆ ಬರುತ್ತೆ, ಖಂಡಿತ ನೋಡಿ.